ಶಿರಸಿಯ ರಸ್ತೆಯ ಧೂಳಿನ ರಾಶಿಯಿಂದ ಬೇಸತ್ತ ಜನಾಕ್ರೋಶದ ಬಗ್ಗೆ ತಮ್ಮದೇ ಶೈಲಿಯಲ್ಲಿ ರಾಜಕಾರಣಿಗಳಿಗೆ ಭೀಮಘರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ ಮಿಂಟಿ ಟೀಕಿಸಿದ್ದಾರೆ. ಶಿರಸಿಯಲ್ಲಿ ಕೆಟ್ಟ ರೋಡಿನ ಧೂಳಿನ ರಾಶಿಯಿಂದ ಬೇಸತ್ತ ಜನಾಕ್ರೋಶದ ಬಗ್ಗೆ ಎಲ್ಲ ಯುವಜನತೆ ಒಂದಾಗಿ ಪ್ರಶ್ನೆ ಮಾಡಬೇಕು. ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಮಳೆ ಬಂದಾಗ ಹೊಂಡಗಳ ರಾಶಿ, ಬಿಸಿಲು ಬಿದ್ದಾಗ ಧೂಳಿನ ರಾಶಿ, ಇದರಿಂದ ಜನರ ಆರೋಗ್ಯದ ಮೇಲೆ ತೀವ್ರ ಗಂಭೀರ ಪರಿಣಾಮ ಬೀಳುತ್ತಿದೆ. ರಸ್ತೆ ಬದಿ ಇರುವ ಜನಸಾಮಾನ್ಯರ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಮದ್ಯಪಾನ ಮಾಡುವವರು ಮದ್ಯಪಾನ ಮಾಡಿದರೆ ಮಾತ್ರ ಲಿವರ್ ಹಾಳಾಗುತ್ತೆ ಎಂದು ಏನಿಲ್ಲ. ಶಿರಸಿಯ ಪ್ರಮುಖ ರಸ್ತೆಗಳಲ್ಲಿ ಕೆಲವು ತಿಂಗಳು ಓಡಾಡಿದರೆ ಸಾಕು, ತಮ್ಮ ಆರೋಗ್ಯ ಹದಗೆಟ್ಟು ಹೋಗುತ್ತದೆ ಎಂದು ಸರ್ಕಾರ ಮತ್ತು ವಿರೋಧ ಪಕ್ಷದವರ ವಿರುದ್ಧ ವ್ಯಂಗ್ಯ ಮಾಡಿದ್ದಾರೆ. ಯುವ ಜನತೆ ಒಗ್ಗಟ್ಟಾಗಿ ನಿಲ್ಲಬೇಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು, ಮೊದಲು ನಮ್ಮ ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಪುನೀತ್ ಮರಾಠೆ, ಹರ್ಷ ನಾಯ್ಕ್, ಆದಿತ್ಯ ಹೆಗಡೆ, ಪ್ರಶಾಂತ್ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲ ಸಿರಸಿಯ ಮಹಾಜನತೆಗೆ ಮಡಿಕೇರಿ ನಗರಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಂಬೋದು ಈ ಸುಂದರವಾದಂತಹ ವಾತಾವರಣ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ತಾವು ಅನ್ಕೋಬಹುದು. ನೀವು ಒಳ್ಳೆ ಸೀನ್ ನೋಡ್ಬೇಕಂತ ಹೇಳಿದ್ರೆ ಮಡಿಕೇರಿಗಾಗ್ಲಿ ಅಥವಾ ಕುದುರೆಮುಖ ಆಗ್ಲಿ ಅಥವಾ ಇನ್ಯಾವುದೋ ಕೇರಳಕ್ಕಾಗ್ಲಿ ಹೋಗ್ಬೇಕಂತ ಇಲ್ಲ. ಇಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಹಿಂಗ್ ಫಾಗ್ ಬರ್ತಾನೆ ಇರ್ತದೆ. ಹಿಮಗಳು ಹಿಂಗ್ ಫಾಗ್ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಧೂಳ್ ನೋಡ್ಬೋದು ನೀವು. ಒಂದ್ ಹೇಳ್ತಾ ಇದ್ದೀನಿ, ರಾಜಕಾರಣಿಗಳಿಗೆ ಸ್ವಲ್ಪನಾದ್ರೂ ನಿಮಗೆ ಒಂದಿಷ್ಟಾದ್ರೂ ಮಾನ ಮರ್ಯಾದೆ ಅನ್ನೋದು ಒಂದು ಚೂರಾರು ಇದ್ರೆ ದಯವಿಟ್ಟು ಹೇಳ್ತೀನಿ, ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡಿ. ಎಲ್ಲಿಗೆ ಬಂದಿದೆ ನೋಡಿ ಪರಿಸ್ಥಿತಿ. ಮಳೆ ಬಿದ್ರೆ ದೊಡ್ಡ ದೊಡ್ಡ ಹೊಂಡಗಳ ರಾಶಿ, ಈ ಬಿಸಿಲು ಬಿತ್ತ ಅಂತ ಹೇಳ್ರಿ ಈ ತರ ಧೂಳಿನ ರಾಶಿ ಅಂತ ಹೇಳ್ರಿ ಈ ತರ ಧೂಳಿನ ರಾಶಿ. ನಮ್ಮ ಸಿರಸಿಯ ಮಹಾಜನತೆಗೆ ಮತ್ತು ಸಿದ್ದಾಪುರ ಯಾರು ಎಲ್ಲ ಕಡೆ ಬಂತು, ಸಿರಸಿದ ಟೋಟಲ್ ಏರಿಯಾಗಳು ಬಂತು. ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾನೆ ನಿಮಗೆ, ಸಿರಸಿ ಯಾರು ಮದ್ಯಪಾನ ಮಾಡ್ತೀರಲ್ವಾ, ಮದ್ಯಪಾನ ಮಾಡಿದ್ರೆ ಮಾತ್ರ ಲಿವರ್ ಹೋಗ್ಬೇಕಂತ ಹೇಳಿಲ್ಲ. ಒಂದು ಸಲ ನಮ್ಮ ಸಿರಸಿಯ ಈ ನೀಲಕಣಿ ರಸ್ತೆ ಕಡೆಗೆ ನಮ್ಮ ಅಂಬೇಡ್ಕರ್ ಸರ್ಕಲ್ ಆಗಿರ್ಬೋದು, ರಾಘವೇಂದ್ರ ಸರ್ಕಲ್ ಆಗಿರ್ಬೋದು, ಅಶ್ವಿನಿ ಸರ್ಕಲ್, ಇಲ್ಲಿ ಬಂದು 2 ದಿವಸ ನೀವು ಕಂಟಿನ್ಯೂ ಧೂಳು ತಗೊಳ್ತಾ ಇದ್ರೆ ನಿಮ್ ಕುಡ್ದೆ ಲಿವರ್ ಹೋಗ್ಬೇಕಂತ ಹೇಳಿಲ್ಲ. ಈ ಧೂಳನ್ ತಗೊಂಡ್ರೆ ಸಾಕು, ಬೇಡ ಅಂತ ಹೇಳಿ ನಿಮ್ ಲಿವರ್ ಒಂದ್ ತಿಂಗಳಿಗೆ ಡಮರ್ ಅಂತ ಹೋಗ್ಬಿಡ್ತದೆ. ನಾಚಿಕೆ ನೋಡಿ, ಈ ಧೂಳ್ ನೋಡಿ, ಒಂದು ಸಲ ನೋಡಿ, ಇದು ಹೇಗಾಗ್ಬೇಡ. ಇದು ದಿನನಿತ್ಯ ಬದುಕುವಂತ ಈ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗ್ಬೇಡ. ಇವರ ಆರೋಗ್ಯದ ಬಗ್ಗೆ ಒಂಚೂರ ಸ್ವಲ್ಪ ಸರ್ಕಾರ ಕಾಳಜಿ.
ಲಕ್ಷ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಟ್ಯಾಕ್ಸ್ ತಗೊಳ್ತೀರಲ್ರಿ ಜನರ ಕೈಯಿಂದ. ಇದ್ರ ಬಗ್ಗೆ ಸರಿಯಾಗಿ ಮಾಡಿ ನೋಡಿ. ಮೊನ್ನೆ ದಿವಸ ಹೊಂಡದ ಬಗ್ಗೆ ಹೇಳಿದ್ವಿ, ಇನ್ನೂ ಕೂಡ ಏನೂ ಆಕ್ಷನ್ ಆಗಿಲ್ಲ, ಏನು ಇಲ್ಲ. ಹಿಂಗ ಕೇಳಿಸ್ಕೊಂತಾರೆ, ಮಾತಾ ಬಿಟ್ಟು ಬಿಡ್ತಾರೆ. ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆ ಸ್ಟಾರ್ಟ್ ಮಾಡೇ ಬಿಟ್ರಿ. ಈಗ ಮತ್ತೊಂದು ಶುರು ಆಗೇ ಬಿಡ್ತು. ಇದೇ ದಿನನಿತ್ಯ ನಿಮ್ದು ಇದೇ ಆಗೋಯ್ತು. ಜನರ ಮನಸ್ಸನ್ನು ನೀವು ಹೇಗ್ ಡೈವರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಇಂಥದೆಲ್ಲ ಜನಸಾಮಾನ್ಯರು ಕೇಳಬಾರ್ದು ಅಂತ ಹೇಳಿ ಹೊಸದಾಗಿ ಶುರು ಮಾಡ್ಕೊಂಡ್ರಿ. ಮತ್ತೆ RSS ಅಂತೆ, ಬಿಜೆಪಿ ಅಂತೆ, ಆ ಕಡೆ ಅದಂತೆ ಇದಂತೆ, ಬರೀ ಇದೇ ಆಗೋಗ್ಬಿಡ್ತು ನಿಮ್ದು. ಯಾವಾಗ ನೋಡ್ರು ಒಂದೇ ಕತೆ, ಒಂದೇ ರಾಗ, ಒಂದೇ ಹಾಡು. ಇದ್ರ ಬಗ್ಗೆ ಮಾತಾಡಿ ನೋಡಿ. ನೋಡಿ, ಒಂದು ಸಲ ವಿದ್ಯಾವಂತರ ಸಿರಸಿಯ ಯುವಕ ಯುವತಿಯರನ್ನ ಒಂದ್ ಮಾತು ಹೇಳ್ತಾನೆ, ಒಂದ್ಸಲ ಗೂಗಲ್ ನಲ್ಲಿ ಸರ್ಚ್ ಮಾಡಿ ನೋಡಿ, ಡಸ್ಟ್ ಇಂದ ಎಷ್ಟೆಷ್ಟು ಅನಾರೋಗ್ಯಗಳಾಗ್ತದೆ, ಡಸ್ಟ್ ಗಳಿಂದ ಎಷ್ಟೆಷ್ಟು ತೊಂದರೆಗಳಾಗ್ತದೆ, ಅವರ ಜೀವಕ್ಕೆಲ್ಲ ಹಾನಿ ಆದ್ರೆ ಅದ್ರ ಬಗ್ಗೆ ಪರಿಹಾರ ಕೊಡೋದು ಯಾರು? ಒಂದ್ಸಲ ಹೋಗ್ತಾ ಹೋದ್ರೆ ಮುಖ ತುಂಬಾ ಬಿಳಿ ಇರೋ ಮುಖ ಅಷ್ಟು ಕಪ್ಪಾಗೋಗ್ಬಿಡ್ತದೆ, ಮುಖದ ಕಾಂತಿ ಎಲ್ಲದೂ ಹೋಗ್ಬಿಡ್ತದೆ. ಹೆಣ್ಮಕ್ಳು ನೀವು ಯೋಚನೆ ಮಾಡ್ಬೇಕು. ಇಲ್ಲಿ ಒಂದ್ಸಲ ನಿಮ್ಗೆ ಹೋಗ್ಬೇಕಾದ್ರೆ ನೀವು ಯಾವ್ದಾರು ನಿಮ್ನ ಗೆಳತಿ ಸಿಗ್ಬೇಕಂತ ಹೋಗ್ಬೇಕಂತ ಹೇಳಿದ್ರೆ ಒಂದ್ಸಲ ನೀವು ಪೌಡರ್ ಹಾಕೊಳ್ಳೋದೇ ಬೇಡ. ಇಲ್ಲಿ ಒಂದ್ಸಲ ನೀವೇ ಕಡೆ ರಸ್ತೆಗೆ ಒಂದ್ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ರೆ ಸಾಕು, ನಿಮ್ ಮುಖ ತುಂಬಾ ಮೇಕಪ್ ಆಗಿ ಬರ್ತದೆ. ಗಂಡ ಮಕ್ಕಳಿಗೆ ಮತ್ತು ಕೆಲವೊಬ್ರು ಮದ್ಯಪಾನ ಮಾಡೋದು, ನಾ ಈ ಮಾತು ಹೇಳಬಾರ್ದು. ನಿಮ್ಮ ಲಿವರ್ ಹೋಗ್ಬೇಕಂತ ಹೇಳ್ರಿ ಇಲ್ಲಿ ಬಂದ್ಬಿಡಿ, ನೀವು ದುಡ್ಡು ಕೊಡಬೇಕಂತಾನೆ ಇಲ್ಲ, ಪುಕ್ಕಟೆ ಲಿವರ್ ಹೋಗ್ತದೆ ನಿಮ್ದೆಲ್ಲರದು. ದಯವಿಟ್ಟು ಹೇಳ್ತಾ ಇದೀನಿ, ಇದ್ರ ಬಗ್ಗೆ ಗಂಭೀರ ಪ್ರಶ್ನೆ ಮಾಡಿ. ಎಲ್ಲಾ ಸಿರ್ಸಿಯ ಸಿದ್ದಾಪುರದ ನಮ್ಮ ಕ್ಷೇತ್ರದ ಬಗ್ಗೆ ನಾವು ಯೋಚನೆ ಮಾಡೋಣ. ನಮ್ಮ ಕ್ಷೇತ್ರಗಳ ಬಗ್ಗೆ ನಾವು ಯೋಚನೆ ಮಾಡುವ ಮೊದಲು, ಕಡೆ ನಂತರದಲ್ಲಿ ಬೇರೆ ಬಗ್ಗೆ ಯೋಚನೆ ಮಾಡೋಣ. ಮೊದಲು ನಮ್ಮ ಕ್ಷೇತ್ರಗಳ ಬಗ್ಗೆ ನಾವು ಪ್ರಶ್ನೆ ಮಾಡಿ, ಯುವಕ ಯುವತಿಯರು ದಯವಿಟ್ಟು ಪ್ರಶ್ನೆ ಮಾಡಿ. ಇದ್ರ ಬಗ್ಗೆ ಯಾರು ಓಟ್ ಹಾಕ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ ನಾನು. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಜೈ ಹಿಂದ್.